Watching News Insights. Let's watch today's news updates.
ಅಲ್ಲಿ ಅವರು ಒಂದು ಘೋಷಣೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ, ಇನ್ನೊಂದು ಅವರ ಅವಧಿ ಒಂದು 3-4 ತಿಂಗಳಿದ್ದಂಗೆ ಅವರು ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಿಬಿಟ್ಟರು. ಅದು ಈ ಸರ್ಕಾರ ಬಂದು ಹೇಳಿದಾಗ ಅವರು ಅದಕ್ಕೆ ತಗೊಂಡು ಮಾಹಿತಿಯನ್ನು ತಗೊಂಡು 10 HP ವರೆಗೂ ಒಂದು ಉಚಿತ ಒಂದು ಕಾರ್ಯಕ್ರಮ ಹಾಕೊಂಡಿದ್ರು. ಅದು ಇವಾಗ ಕಾರ್ಯಾಚರಣೆ ಏನು ಬಿಜೆ ಗಣೇಶ್ ಇದೆಯಲ್ವಾ? ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಸಬ್ಜೆಕ್ಟ್ ಆಗಿದೆಯಲ್ಲ ಇದು, ಇದೆಲ್ಲ ಯಾವುದೇ ಸರ್ಕಾರ ಇರಲಿ, ನಮ್ಮ ನಾಡಿನ ಮುಖ್ಯಮಂತ್ರಿ ಆದ್ರೆ ಅವ್ರು ಮುಖ್ಯಮಂತ್ರಿ ಆದ್ಮೇಲೆ ನಾಡಿನ ಜನತೆಗೆ ಮುಖ್ಯಮಂತ್ರಿ, ಅವರು 7,000 ಕೋಟಿಗೆ ಮುಖ್ಯಮಂತ್ರಿ. ನಾವೆಲ್ಲ ಹೋಗೋಣ. ಇನ್ನೊಂದು ವಿಚಾರವಾಗಿ ನಮ್ಮ ರಮೇಶ್ ಸಂಘ ಅವರು ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಂದ್ರೆ ಅನೇಕ ಎಲ್ಲರಿಗೂ ನಮಸ್ಕಾರ. ಈ ದಿನ 2024-25 ಸಾಲಿನ ಸರ್ವ ಸದಸ್ಯ ಸಭೆ, ಇದ್ರ ಜೊತೆಗೆ 2025-28ನೇ ಸಾಲಿಗೆ ನೂತನ ಅಧ್ಯಕ್ಷ ಆಯ್ಕೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮದಲ್ಲಿ ನನ್ನನ್ನು, BS Somashekar ಆದ ನನ್ನನ್ನು ಎಲ್ಲ ಸಮುದಾಯಗಳ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ, ಎಲ್ಲ ರಾಜ್ಯ ಸಮಿತಿಯ ಸದಸ್ಯರ ಸಮ್ಮುಖದಲ್ಲಿ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಾಗಿ ಮರು ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ನಾನು ಮೊದಲನೇದಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಈಗಾಗಲೇ 2022ರಿಂದ 25ರವರೆಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದರು. ಆ ಅವಕಾಶದಲ್ಲಿ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ಪ್ರವಾಸ ಮಾಡಿ ಸಂಘಟನೆಯನ್ನು ಮಾಡಿದ್ದೇನೆ. ಅದ್ರ ಜೊತೆಗೆ ಮಹಿಳಾ ವಿಭಾಗ ಸಂಘಟನೆ ಮಾಡಿದ್ದೇವೆ. ಪ್ರತಿ ವರ್ಷ ಶ್ರೀ ದೇವರ ದಾಸಿಮಯ್ಯ ಜಯಂತಿ ಇರ್ಬೋದು, ಕೈಮಗ್ಗ ದಿನಾಚರಣೆ ಇರ್ಬೋದು, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇನ್ನೂ ಕೆಲವು ಕಾರ್ಯಕ್ರಮಗಳು ಸಮಯ ಅಭಾವದಿಂದ ಮಾಡಬೇಕಾಗಿದೆ. ಒಂದು ನೇಕಾರ ಸಮುದಾಯಗಳ ಭವನ, ಒಂದು ಕಚೇರಿಯನ್ನು ಪ್ರತ್ಯೇಕವಾಗಿ ಬೆಂಗಳೂರು ಮಹಾನಗರದಲ್ಲಿ ತೆರೆಯುವಂಥ ಮಹತ್ವದ ಕೆಲಸ ಮೊದಲನೇದಾಗಬೇಕು. ಅದರ ಜೊತೆಗೆ ಈ ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ನೇಕಾರ ಸಮುದಾಯಗಳು ಒಂದು ಅಭಿವೃದ್ಧಿ ನಿಗಮಗಳಿದ್ದಾವೆ. ಆ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮಗಳನ್ನ ನೇಕಾರರಿಗೆ ಕೊಡಬೇಕಂತೇಳಿ ಯಾವುದೇ ಪಕ್ಷ ಇರಲಿ, ಆ ಪಕ್ಷದ ಒಂದು ರಾಜ್ಯ ಸರ್ಕಾರಗಳಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಮುಖ್ಯವಾಗಿ ಬಹುದಿನಗಳ ಬೇಡಿಕೆ, ಹಿಂದೆ ಸರ್ಕಾರವಿದ್ದ ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ ನಮ್ಮ ಬೇಕಾ ತುಂಬ ಅವಶ್ಯಕತೆ ಇರುವುದರಿಂದ ಅವರು ನಮಗೆ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ ಪ್ರಕಟಣೆ ಮಾಡಿದರು. ಅದ್ಯಾಕೋ ವಿಳಂಬ ಆಗ್ತಾ ಇದೆ. ಆ ಪ್ರಕಟಣೆ ಮಾಡಿದ್ದು ಅಲ್ಲಿಗೆ ನಿಂತಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಅದನ್ನು ಪ್ರಾರಂಭ ಮಾಡಿ ಒಂದು ನೇಕಾರ ಸಮುದಾಯಕ್ಕೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಈ ಸಂದರ್ಭ ತಿಳಿಸಿ, ಇನ್ನು ಈ ಒಂದು 3 ವರ್ಷಗಳ ಕಾಲ ನಾವೆಲ್ಲ ಸೇರಿ, ಹಿರಿಯರೆಲ್ಲ ಸೇರಿ ಇನ್ನೂ ಅನೇಕ ಕೆಲಸಗಳು ಸ್ವಲ್ಪ ಇರೋದ್ರಿಂದ ಅವೆಲ್ಲ ಅವ್ರನ್ನೆಲ್ಲ ಜೊತೆಗೆ ಹಾಕ್ಕೊಂಡು ನಾನು ಮಾಡ್ತೀನಿ ಅಂತೇಳಿ ನಾನು ಈ ಸಂದರ್ಭ.